ಈಗ ನಮ್ಮ ಜೊತೆ ಇದ್ದಾರೆ ಮಂಗಳೂರು ತಾಲೂಕು ಪಂಚಾಯತ್ನ ಗ್ರಾಮೀಣ ಉದ್ಯೋಗ ವಿಭಾಗದ ಸಹಾಯಕ ನಿರ್ದೇಶಕರಾದಂತಹ ಮಹೇಶ್ ಅಂಬೇಕಲ್ ಅವರು. ನಮಸ್ಕಾರ ಮಹೇಶ್ ಅವರೇ.
ನಮಸ್ಕಾರ ಸರ್.
ಈಗ ಬೇರೆ ಬೇರೆ ಯೋಜನೆಗಳು ಜಿಲ್ಲಾ ಪಂಚಾಯತ್ನಿಂದ, ತಾಲೂಕು ಪಂಚಾಯತ್ನಿಂದ ನಮ್ಮ ಗ್ರಾಮೀಣ ವಿಭಾಗದ ಜನರಿಗೆ ಸಿಗ್ತಾ ಉಂಟು. ಈಗ ಎರಡೂ ಕಡೆ ಇರುವಂತಹ ಯೋಜನೆಗಳ ಒಂದು ಅನುಷ್ಠಾನದ ವ್ಯತ್ಯಾಸಗಳೇನು ಸರ್?
ಕರ್ನಾಟಕ ಪಂಚಾಯತ್ ರಾಜ್ ಇಲಾಖೆ ಅಂತ ಏನಿದೆ ಅದರ ಮುಖಾಂತರ ಈ ಮೂರು ಸ್ತರದ ಒಂದು ಪಂಚಾಯತ್ ರಾಜ್ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಜಾರಿಯಲ್ಲಿದೆ.
ಹ್ಞೂ ಹ್ಞೂ
ಮೊದಲನೇ ಹಂತವಾಗಿ ಜಿಲ್ಲಾ ಪಂಚಾಯತ್, ಎರಡನೇ ಹಂತವಾಗಿ ತಾಲೂಕು ಪಂಚಾಯತ್, ಮೂರನೇ ಹಂತವಾಗಿ ಗ್ರಾಮ ಪಂಚಾಯತಿ. ಫಲಾನುಭವಿಗಳಿಗೆ ಯಾವುದೇ ಸವಲತ್ತುಗಳಿದ್ದರೂ ಅದನ್ನು ನೇರವಾಗಿ ತಲುಪಿಸುವಂಥದ್ದು ಗ್ರಾಮ ಪಂಚಾಯತಿ.
ಹ್ಞೂ
ಗ್ರಾಮ ಪಂಚಾಯತಿಗಳನ್ನು ಸಮನ್ವಯ ಮಾಡಲಿಕ್ಕೆ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿಗಳಿದೆ. ಒಂದಕ್ಕೊಂದು ಕೊಂಡಿ ಅಲ್ಲದೆ ನೇರವಾಗಿ ಜಿಲ್ಲಾ ಪಂಚಾಯತಿಯಿಂದಲಾಗಲಿ ಅಥವಾ ತಾಲೂಕು ಪಂಚಾಯತ್ನಾಗಿ ಫಲಾನುಭವಿಗಳಿಗೆ ಯಾವುದೇ ಕಾರ್ಯಕ್ರಮಗಳನ್ನು ನೀಡ್ತಾ ಇಲ್ಲ.
ಹ್ಞೂ
ಗ್ರಾಮ ಪಂಚಾಯತಿಗಳ ಮೂಲಕವೇ ಅನುಷ್ಠಾನ ಆಗ್ತಾ ಇದೆ.
ಹ್ಞೂ
ಅವುಗಳಿಗೆ ಬೆಂಬಲವಾಗಿ ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯತಿ, ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯತಿ ವ್ಯವಸ್ಥೆ ಇದೆ.
ಹ್ಞೂ ಅಂತ ಹೇಳಿದರೆ ಯೋಜನೆಗಳ ಒಂದು ನಿಮ್ಮ ಮೂಲಕ ಅದು ಅವರಿಗೆ ಸಿಗ್ತದೆ ಅನ್ನುವಂಥದ್ದು,
ಸಮರ್ಪಕವಾಗಿ ಅನುಷ್ಠಾನ ಆಗಬೇಕು ಅಂತ
ಆಗಬೇಕು ಅನ್ನುವಂಥದ್ದು. ಈಗ ಮುಖ್ಯವಾಗಿ ಈ ತಾಲೂಕು ಪಂಚಾಯತಿಯಿಂದ ಸಿಗುವಂತಹ ಯೋಜನೆಗಳು ಯಾವುದೆಲ್ಲ?
ಸರ್ಕಾರದಿಂದ ಬರುವಂತಹ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಲ್ಲಿಂದ ಬರುವಂತಹ ವಿವಿಧ ಯೋಜನೆಗಳಿದೆ.
ಹ್ಞೂ
ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಇದೆ, ಅದೇ ರೀತಿ ವಿವಿಧ ವಸತಿ ಯೋಜನೆಗಳಿದೆ, ಕುಡಿಯುವ ನೀರಿನ ಯೋಜನೆಗಳಿದೆ, ಸ್ವಚ್ಛತೆಗೆ ಸಂಬಂಧಪಟ್ಟಂತೆಯೇ ಬೇರೆ ಬೇರೆ ಕಾರ್ಯಕ್ರಮಗಳಿದೆ.
ಹ್ಞೂ ಹ್ಞೂ
ಎನ್ ಆರ್ ಎಲ್ ಎಮ್ ಅಂತ ಹೇಳುವಂಥ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಯೋಜನೆ ಅಂತ ಇದೆ.
ಹ್ಞೂ
ಈ ಎಲ್ಲ ಕಾರ್ಯಕ್ರಮಗಳು ಗ್ರಾಮ ಪಂಚಾಯತ್ ಮೂಲಕ ಅನುಷ್ಠಾನ ಆಗ್ತದೆ. ಇದರ ಮೇಲುಸ್ತುವಾರಿಯನ್ನು ತಾಲೂಕು ಪಂಚಾಯತ್ ಮಾಡ್ತಾ ಇದೆ.
ಈಗ ಮುಖ್ಯವಾಗಿ ನೀವು ಕೆಲವು ಯೋಜನೆಗಳ ಬಗ್ಗೆ ಹೇಳಿದ್ರಿ. ಇದರಲ್ಲಿ ನಾವು ಕೆಲವು ವರ್ಷಗಳಿಂದ ಪ್ರಚಲಿತದಲ್ಲಿರುವ ಹೆಚ್ಚು ಗೊತ್ತಿರುವಂಥ ಒಂದು ಯೋಜನೆ ಅಂದರೆ ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಅಂಥೇಳಿ. ಮುಖ್ಯವಾಗಿ ಈ ಯೋಜನೆ ಪ್ರತಿ ವರ್ಷದಿಂದ ವರ್ಷಕ್ಕೆ ಬೇರೆ ಬೇರೆ ರೀತಿಯ ಆಯಾಮಗಳನ್ನು ಪಡೆದುಕೊಳ್ತಾ ಇದೆ. ಇಂಥ ಸಂದರ್ಭದಲ್ಲಿ ಈ ಯೋಜನೆ ಅಡಿಯಲ್ಲಿ ಏನೇನು ಕೆಲಸಗಳು ನಡ್ಕೊಂಡು ಬಂದಿದ್ದಾವೆ, ಬರ್ತಾ ಇದ್ದಾವೆ?
ಈ ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳುವಂಥದ್ದು ಎರಡು ಸಾವಿರದ ಐದನೇ ಇಸವಿಯಲ್ಲಿ ಒಂದು ಕಾಯ್ದೆಯ ಮೂಲಕ ಜಾರಿಗೆ ಬಂದಂತಹ ಯೋಜನೆ.
ಹ್ಞೂ
ಇದು ಎರಡು ಸಾವಿರದ ಆರು ಫೆಬ್ರವರಿಯಲ್ಲಿ ಪ್ರಾರಂಭವಾಯಿತು. ಕರ್ನಾಟಕದಲ್ಲೂ ಕೂಡ ಅಂದರೆ ಇದು ಪ್ರಾರಂಭವಾಗಿದೆ. ಗ್ರಾಮೀಣ ಪ್ರದೇಶದಲ್ಲಿರುವಂತಹ ನಾಗರಿಕರಿಗೆ ಇದು ಕೊಡುವಂತಹ ಒಂದು ಯೋಜನೆ. ಈ ಯೋಜನೆಯಲ್ಲಿ ಬಹಳಷ್ಟು ಕಾರ್ಯಕ್ರಮಗಳನ್ನು, ಕಾಮಗಾರಿಗಳನ್ನು ತೆಗೆದುಕೊಳ್ಳಲಿಕ್ಕೆ ಅವಕಾಶವಿದೆ. ಇವತ್ತಿನ ದಿನಕ್ಕೆ ಕೂಡ ಸುಮಾರು ಇನ್ನೂರ ಅರವತ್ತಾರು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಿಕ್ಕೆ ಸರ್ಕಾರ ಒಂದು ಪಟ್ಟಿಯನ್ನು ಬಿಡುಗಡೆ ಮಾಡಿದೆ. ಅದರ ಪ್ರಕಾರ ಗ್ರಾಮ ಪಂಚಾಯಿತಿಯ ಮೂಲಕ ಈ ಕಾಮಗಾರಿಯನ್ನು ಅನುಷ್ಠಾನಗೊಳಿಸಲಾಗ್ತಾ ಇದೆ.
ಈಗ ಮೊದಲಿಗೆ ಎರಡು ಸಾವಿರದ ಐದರಲ್ಲಿ ಇದು ಪ್ರಾರಂಭ ಆಗಿದೆ ಅಂತ ಹೇಳಿದ್ರಿ. ಅಲ್ಲಿಂದ ಇಲ್ಲಿವರೆಗೆ ಏನು ವ್ಯತ್ಯಾಸಗಳನ್ನು ಅದರಲ್ಲಿ ಕಾಣ್ತಾ ಇದ್ದೀರಿ?
ಬಹಳಷ್ಟು ಬದಲಾವಣೆ ಆಗಿದೆ ಗ್ರಾಮೀಣ ಪ್ರದೇಶದಲ್ಲಿ. ಈ ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಅಂತ ಹೇಳುವಂಥದ್ದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಒಂದು ಮನ್ನಣೆಯನ್ನು ಪಡೆದಂತಹ ಕಾರ್ಯಕ್ರಮ. ಬಹಳಷ್ಟು ಬದಲಾವಣೆಗಳಾಗಿದೆ, ಬಹಳಷ್ಟು ಸುಧಾರಣೆಗಳಾಗಿದೆ, ಗ್ರಾಮೀಣ ಬಡತನ ನಿವಾರಣೆಯಾಗಿದೆ, ಮೂಲಭೂತ ಸೌಕರ್ಯಗಳ ವೃದ್ಧಿಯಾಗಿದೆ. ಕಚ್ಚಾ ರಸ್ತೆಗಳಿದ್ದದ್ದು ಕಾಂಕ್ರೀಟ್ ರಸ್ತೆಗಳಾಗಿದೆ, ರಸ್ತೆ ಸಂಪರ್ಕ ಇಲ್ಲದಲ್ಲಿ ಕಚ್ಚಾ ರಸ್ತೆಗಳ ನಿರ್ಮಾಣ ಆಗಿದೆ, ಚರಂಡಿ ವ್ಯವಸ್ಥೆ ಮಾಡಿದ್ದಾರೆ, ಅರಣ್ಯೀಕರಣ ಆಗಿದೆ, ಬಹಳಷ್ಟು ರಾಜರ ಕಾಲದಲ್ಲಿ ನಿರ್ಮಾಣವಾಗಿರುವಂತಹ ಕೆರೆಗಳ ಅಭಿವೃದ್ಧಿಯಾಗಿದೆ, ಗ್ರಾಮೀಣ ಪ್ರದೇಶದಲ್ಲಿ ಉದ್ಯಾನವನಗಳ ಅಭಿವೃದ್ಧಿಯಾಗಿದೆ, ಸ್ಮಶಾನಗಳ ಅಭಿವೃದ್ಧಿಯಾಗಿದೆ, ಸ್ಮಶಾನಗಳ ರಚನೆಯಾಗಿದೆ. ಹೀಗೆ ಅದರ ಜೊತೆಗೆ ವೈಯಕ್ತಿಕ ಫಲಾನುಭವಿಗಳು ಅವರ ಕೃಷಿ ಅಭಿವೃದ್ಧಿ ಇರ್ಬೋದು, ಹೈನುಗಾರಿಕೆ ಇರ್ಬೋದು, ಪಶುಸಂಗೋಪನೆ ಇರ್ಬೋದು, ವಸತಿ ಯೋಜನೆಯಲ್ಲಿ ಮನೆ ನಿರ್ಮಾಣ ಮಾಡುವಾಗ ಅಲ್ಲಿ ಕೂಡ ವಸತಿ ಯೋಜನೆಯ ಘಟಕ ವೆಚ್ಚದ ಜೊತೆಗೆ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ ತೊಂಬತ್ತು ಮಾನವ ದಿನಗಳ ಒಂದು ಕೂಲಿಯನ್ನು ಅವರಿಗೆ ನೀಡಲಾಗ್ತಾ ಇದೆ.
ಈಗ ಈ ಉದ್ಯೋಗ ಖಾತ್ರಿ ಅಂತ ಹೇಳೋದ್ರಲ್ಲಿ ಖಾತ್ರಿ ಅನ್ನುವ ಒಂದು ಶಬ್ದ ಉಂಟು. ಮುಖ್ಯವಾಗಿ ಈ ಉದ್ಯೋಗ ಖಾತ್ರಿ ಯಾವ ಖಾತ್ರಿಯನ್ನು ನೀಡ್ತದೆ?
ನಾನು ಆವಾಗಲೇ ಹೇಳಿದೆ, ಇದು ಒಂದು ಕಾಯ್ದೆಯ ಮೂಲಕ ಬಂದಿರುವಂತಹ ಯೋಜನೆ. ಖಾತ್ರಿ ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಉದ್ಯೋಗ ಚೀಟಿ ಮಾಡಿಸಿದ್ದು ಅವನಿಗೆ ಉದ್ಯೋಗ ಬೇಕು ಅಂತೇಳಿ ಅವನೇನಾದರೂ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿದರೆ ಹದಿನೈದು ದಿವಸಗಳೊಳಗೆ ಅವನಿಗೆ ಉದ್ಯೋಗವನ್ನು ಒದಗಿಸಿಕೊಡಬೇಕು ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ. ಅದು ಕೊಟ್ಟಿಲ್ಲ ಅಂತ ಹೇಳಿದರೆ ಅವರಿಗೆ ನಿರುದ್ಯೋಗ ಭತ್ಯೆ ಕೂಡ ಕೊಡಲಿಕ್ಕೆ ಅವಕಾಶ ಇದೆ. ಅದನ್ನು ಕಾನೂನುಬದ್ಧವಾಗಿ ಅವನು ಪಡೀಲಿಕ್ಕೆ ಕೂಡ ಅವಕಾಶ ಇದೆ. ಅದಕ್ಕೋಸ್ಕರ ಇದು ಉದ್ಯೋಗ ಖಾತ್ರಿ ಅಂದರೆ ಅರ್ಜಿ ಸಲ್ಲಿಸಿದವರಿಗೆ ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗ್ತದೆ ಅಂತೇಳೋ ಉದ್ದೇಶದಿಂದ ಈ ಖಾತ್ರಿ ಎಂಬ ಪದ ಬಳಕೆಯಾಗಿದೆ.
ಈಗ ಇದರಲ್ಲಿ ಉದ್ಯೋಗ ಏನು ಸಿಗ್ತದೆ?
ಅಂದರೆ ಅಕುಶಲ ಕೂಲಿ ಅಂತ ಹೇಳ್ತಾರೆ, ಸ್ಕಿಲ್ಡ್ ವರ್ಕ್ ಅಲ್ಲ. ಸಾಮಾನ್ಯವಾಗಿ ಯಾವುದೇ ಸ್ಕಿಲ್ ಇಲ್ಲದ ವ್ಯಕ್ತಿ ಕೂಡ ಈ ಕೂಲಿಯನ್ನು ಮಾಡ್ಬೋದು. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಪ್ರತಿ ವರ್ಷ ಒಂದು ಕ್ರಿಯಾ ಯೋಜನೆ ಅಂತ ರೂಪಿಸ್ತಾರೆ, ಏನೇನು ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಬೋದು ಅಂತೇಳಿ ಉದ್ಯೋಗ ಖಾತ್ರಿ ಯೋಜನೆ ಯಾವ ಯಾವ ಏರಿಯಾದಲ್ಲಿ, ಯಾವ ಯಾವ ಗ್ರಾಮದಲ್ಲಿ ಅಥವಾ ಯಾವ ವಾರ್ಡಲ್ಲಿ ಕಾಮಗಾರಿಗಳ ಒಂದು ಗುಚ್ಛ ಇರುತ್ತದೆ. ಅಂದರೆ ಅದಕ್ಕೆ ಕ್ರಿಯಾ ಯೋಜನೆ ಅಂತ ಹೇಳಿದೆ. ಆ ಕ್ರಿಯಾ ಯೋಜನೆಯಲ್ಲಿರುವ ಕಾಮಗಾರಿಗಳನ್ನು ಆರ್ಥಿಕ ವರ್ಷದಲ್ಲಿ ಅನುಷ್ಠಾನ ಮಾಡಬೇಕಾಗ್ತದೆ. ಯಾರಾದರೂ ಉದ್ಯೋಗ ಕೇಳಿಕೊಂಡು ಪಂಚಾಯತಿಗೆ ಅರ್ಜಿ ಸಲ್ಲಿಸಿದಾಗ ಇಂತಹ ವರ್ಕ್ ಇದೆ, ಇದನ್ನು ಕಾಮಗಾರಿಯನ್ನು ಪ್ರಾರಂಭಿಸಿ ಅಂತೇಳಿ ಅವರಿಗೆ ಆ ವರ್ಕನ್ನು ಹಂಚಿಕೆ ಮಾಡುವಂತಹ ಕೆಲಸ ಆ ಗ್ರಾಮ ಪಂಚಾಯಿತಿ ಮಾಡ್ತದೆ.
ಸರ್ಕಾರದ ಕಾರ್ಯಕ್ರಮಗಳನ್ನು ಮಾತ್ರ ಇದರಲ್ಲಿ ಮಾಡುವಂಥದ್ದು ಅಥವಾ ವೈಯಕ್ತಿಕವಾಗಿ ಇರುವಂಥ ಕೆಲಸಗಳನ್ನು ಇದರಲ್ಲಿ ಮಾಡಬಹುದಾ?
ಇದರಲ್ಲಿ ಎರಡು ವಿಧ ಇದೆ. ಒಂದು ಸಮುದಾಯ ಆಧಾರಿತ ಕಾಮಗಾರಿಗಳು ಅಂತೇಳಿ, ಇನ್ನೊಂದು ವೈಯಕ್ತಿಕ ಕಾಮಗಾರಿಗಳು ಅಂತ ಹೇಳಿದ್ರೆ. ವೈಯಕ್ತಿಕ ಕಾಮಗಾರಿ ಅಂತ ಹೇಳಿದರೆ ಸಣ್ಣ ರೈತರು ಇರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗದವರು ಇರ್ಬೋದು. ಈ ರೀತಿ ದುರ್ಬಲ ವರ್ಗದವರಿಗೆ ಒಂದು ಅವರ ವೈಯಕ್ತಿಕ ಜಮೀನಿನಲ್ಲಿ ಕೃಷಿ ಹೊಂಡ ಮಾಡ್ಬೋದು, ವೈಯಕ್ತಿಕ ತೆರೆದ ಬಾವಿಗಳನ್ನು ಮಾಡ್ಬೋದು, ಹೈನುಗಾರಿಕೆ ಮಾಡ್ಬೋದು, ಹೈನುಗಾರಿಕೆಗೆ ಪೂರಕವಾಗಿ ದನದ ಕೊಟ್ಟಿಗೆ ಮಾಡ್ಕೊಳ್ಬೋದು, ಆಡು ಶೆಡ್ ಮಾಡ್ಬೋದು, ಕುರಿ ಶೆಡ್ ಮಾಡ್ಬೋದು, ಕೋಳಿ ಶೆಡ್ಗಳನ್ನು ಮಾಡ್ಬೋದು, ಎರೆಹುಳು ಗೊಬ್ಬರದ ಗುಂಡಿ ಮಾಡ್ಬೋದು, ತ್ಯಾಜ್ಯ ಗುಂಡಿ ಮಾಡ್ಬೋದು, ವೈಯಕ್ತಿಕ ಶೌಚಾಲಯ ನಿರ್ಮಾಣ ಮಾಡ್ಬೋದು. ಈ ಥರ ಬಹಳಷ್ಟು ಕಾಮಗಾರಿಗಳನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ವೈ ಅದರ ಜೊತೆಗೆ ಕೃಷಿಯಲ್ಲಿ ಮಲ್ಲಿಗೆ ಕೃಷಿ ಇರ್ಬೋದು, ರಂಬೂಟನ್ ಕೃಷಿ ಇರ್ಬೋದು, ಅಡಿಕೆ ಕೃಷಿ ಇರ್ಬೋದು, ಇವುಗಳನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ.
ಇದು ವೈಯಕ್ತಿಕವಾಗಿ ಹೇಳಿದ್ರಿ. ಸಾಮುದಾಯಿಕವಾಗಿ ಏನು ಕಾರ್ಯಕ್ರಮಗಳು ಇದರಲ್ಲಿ ನಡೀತದೆ?
ಸಾಮುದಾಯಿಕವಾಗಿ ರಸ್ತೆಗಳು ಇರ್ಬೋದು, ರಸ್ತೆಗಳ ರಚನೆ, ಸಾರ್ವಜನಿಕ ಕೆರೆಗಳ ಅಭಿವೃದ್ಧಿ, ಉದ್ಯಾನವನ ಇದೆ, ನೆಡುತೋಪುಗಳು, ಅರಣ್ಯೀಕರಣ ಮಾಡ್ಬೋದು, ಆಮೇಲೆ ಹೂಳೆತ್ತು, ನಾಲಾ ಹೂಳೆತ್ತುವುದು ಅಂತ ಮಳೆಗಾಲದಲ್ಲಿ ಮಳೆ ನೀರು ಹರಿದು ಹೋಗುವಂಥ ನಾಲೆಗಳ ಹೂಳೆತ್ತುವ ಕಾಮಗಾರಿಯನ್ನು ಮಾಡ್ಬೋದು, ಶಾಲಾ ಆಟದ ಮೈದಾನ ಮಾಡ್ಬೋದು, ಕಬಡ್ಡಿ, ಖೋ ಖೋ ಇಂಥ ಅಂಕಣಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ, ಸ್ಮಶಾನ ಅಭಿವೃದ್ಧಿ ಇದೆ, ಸ್ಮಶಾನ ರಚನೆ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಮ್ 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 ಹ್ಮ್
ರಸ್ತೆ ಬದಿಗಳಲ್ಲಿ ನಡುತೋಪು ಮಾಡ್ಬೋದು, ಅಂಗನವಾಡಿ ಕಟ್ಟಡಗಳ ನಿರ್ಮಾಣಕ್ಕೆ ಅವಕಾಶ ಇದೆ. ಅದೇ ರೀತಿ ಸ್ವಚ್ಛತಾ ಸಂಕೀರ್ಣಗಳನ್ನು ಮಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ
ಸಮುದಾಯ ಇಂಗುಗುಂಡಿಗಳು, ಇಂಗುಗುಂಡಿ ಅಂದರೆ ಬಚ್ಚಲು ಗುಂಡಿಗಳು, ಮನೆಯಲ್ಲಿ ಅಥವಾ ಈ ಕಾಲೋನಿಗಳಲ್ಲಿ ನಾವು ಅಡುಗೆ ಮಾಡಿ ಅಥವಾ ಸ್ನಾನದ ನೀರು ನೇರವಾಗಿ ಹರಿದು ಬಿಡುವ ಬದಲು ಅದನ್ನು ಇಂಗಿಸುವ ಉದ್ದೇಶದಿಂದ ಇಂಗುಗುಂಡಿಗಳ ಒಂದು ನಿರ್ಮಾಣ ಮಾಡಲಿಕ್ಕೆ ಕೂಡ ಇದರಲ್ಲಿ ಅವಕಾಶ ಇದೆ.
ಹ್ಞೂ ಹ್ಞೂ ಈಗ ಇದು ಜಾಬ್ ಕಾರ್ಡ್ ಇದಕ್ಕೆ ಮುಖ್ಯ ಅಗತ್ಯ ಅಂತ ಹೇಳಿದ್ರಿ. ಈ ಜಾಬ್ ಕಾರ್ಡನ್ನು ಯಾರು ಮಾಡಿಸಬಹುದು, ಹೇಗೆ ಮಾಡಿಸುವಂಥದ್ದು,
ಭಾರತದ ಪ್ರತಿಯೊಬ್ಬ ನಾಗರಿಕನು ಈ ಜಾಬ್ ಕಾರ್ಡನ್ನು ಮಾಡಿಸ್ಬೋದು. ಕನಿಷ್ಠ ವಯೋಮಿತಿ ಹದಿನೆಂಟು ವರ್ಷ ಆಗಿರಬೇಕು. ಆಮೇಲೆ ಗ್ರಾಮ ಪಂಚಾಯಿತಿಯಲ್ಲಿ ಹೋಗಿ ಈ ಜಾಬ್ ಕಾರ್ಡನ್ನು ಮಾಡಿಸ್ಕೊಳ್ಬೋದು.
ಹೇಗೆ ಅದಕ್ಕೆ ಅಪ್ಲಿಕೇಶನ್ ಏನಾದರೂ ಇರ್ತದ, ಹೇಗೆ ಅವರು ಏನೇನು ವಿವರಗಳೆಲ್ಲ ಬೇಕಾಗ್ತದೆ ಅಂತ?
ನಿಮ್ಮ ಹತ್ತಿರದ ಗ್ರಾಮ ಪಂಚಾಯಿತಿ, ಅವ್ರು ಯಾವ ಗ್ರಾಮ ಪಂಚಾಯಿತಿಯ ನಿವಾಸಿಯಾಗಿರ್ತಾರೋ ಆ ಗ್ರಾಮ ಪಂಚಾಯಿತಿ ಕಚೇರಿಗೆ ಭೇಟಿ ನೀಡಿ ಅಲ್ಲಿ ಅವರ ಮೂರು ಭಾವಚಿತ್ರಗಳನ್ನು ಕೊಡಬೇಕು, ಪಾಸ್ಪೋರ್ಟ್ ಸೈಜ್ ಇದ್ದು, ಪಡಿತರ ಚೀಟಿ ಕೊಡಬೇಕು, ಉಳಿತಾಯ ಖಾತೆ ಬ್ಯಾಂಕಿನ ಪಾಸ್ಬುಕ್ಕಿನ ಒಂದು ಪ್ರತಿಯನ್ನು ಕೊಡಬೇಕು, ಆಧಾರ್ ಕಾರ್ಡ್ ಪ್ರತಿಯನ್ನು ಕೊಟ್ಟರೆ ತಕ್ಷಣದಲ್ಲಿ ರಿಜಿಸ್ಟರ್ ಆಗ್ತದೆ.
ಹ್ಞೂ
ಒಂದು ಕುಟುಂಬಕ್ಕೆ ಒಟ್ಟಿಗೆ ರಿಜಿಸ್ಟ್ರೇಷನ್ ಮಾಡ್ಬೋದು. ಯಾರೆಲ್ಲ ಸದಸ್ಯರು ಆ ಜಾಬ್ ಕಾರ್ಡಲ್ಲಿ ಒಳಗೊಳ್ಳಬೇಕೋ ಅಷ್ಟು ಜನರ ಈ ಮೇಲ್ಕಂಡ ದಾಖಲಾತಿಗಳನ್ನು ಅಲ್ಲಿ ಕೊಟ್ಟರೆ ಏಕಕಾಲದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಬೋದು.
ಹ್ಞೂ ಹ್ಞೂ ಈ ರಿಜಿಸ್ಟ್ರೇಷನ್ ಆದಮೇಲೆ ಅವರಿಗೆ ಏನು ಸಿಗುವಂಥ ಸವಲತ್ತುಗಳು?
ಈಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವುದೇ ಒಂದು ಸವಲತ್ತು ಪಡಿಬೇಕಿದ್ದರೆ ಅಥವಾ ಕೂಲಿಯನ್ನು ಪಡಿಬೇಕು ಅಂತಿದ್ರೆ ಈ ಜಾಬ್ ಕಾರ್ಡ್ ಮಾಡಿಸಿರುವಂಥದ್ದು ಕಂಪಲ್ಸರಿ ಆಗಿರ್ತದೆ.
ಹ್ಞೂ ಸಾಮಾನ್ಯ ಎಷ್ಟು ದಿವಸಗಳ ಮತ್ತು ಎಷ್ಟು ಕೂಲಿ ಇವರಿಗೆ ಸಿಗ್ತದೆ?
ದಿನ ಒಂದಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಕೂಲಿ ಇದೆ ಪ್ರಸ್ತುತ ದರ.
ಹ್ಞೂ
ಒಂದು ಕುಟುಂಬಕ್ಕೆ ಕನಿಷ್ಠ ನೂರು ದಿನಗಳ ಒಂದು ಉದ್ಯೋಗವನ್ನು ಈ ಯೋಜನೆಯಲ್ಲಿ ಒಂದು ಆರ್ಥಿಕ ವರ್ಷದಲ್ಲಿ ಕೊಡಲಾಗ್ತದೆ.
ಹ್ಞೂ ಈ ಎಲ್ಲ ವರ್ಷದ ಕೂಲಿ ಕೂಡ ಸರ್ಕಾರದಿಂದಲೇ ಕೊಡುವಂಥದ್ದು ಹೇಗೆ?
ಹೌದು ಸರ್, ಕಂಪ್ಲೀಟಾಗಿ ಸರ್ಕಾರದಿಂದಲೇ ಕೊಡಲಾಗ್ತದೆ.
ಸರ್ಕಾರ. ಈಗ ಇವರಿಗೆ ಈ ಯೋಜನೆಯಲ್ಲಿ ಭಾಗವಹಿಸಲಿಕ್ಕೆ ಸಾಮುದಾಯಿಕ ಕಾರ್ಯಕ್ರಮಗಳಲ್ಲೋ ಅಥವಾ ವೈಯಕ್ತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದಾ ಇವರು ಅಂತ ಹೇಳಿದರೆ, ಈಗ ವೈಯಕ್ತಿಕವಾಗಿಯೂ ಕೂಡ ಕೆಲವು ಕೆಲಸಗಳನ್ನೆಲ್ಲ ಮಾಡ್ಬೋದು ಅಂತ ಹೇಳಿದ್ರಿ, ಇದರಲ್ಲಿ ಯಾವುದರಲ್ಲಿ ಭಾಗವಹಿಸುವುದು ಅಂತ ಹೇಗೆ ನಿರ್ಧಾರ ಮಾಡ್ತೀರಿ ಅಂತ?
ಗ್ರಾಮ ಪಂಚಾಯತಿಯಿಂದಲೇ ಅವರು ಕೆಲಸವನ್ನು ಹಂಚಿಕೆ ಮಾಡಿಕೊಡ್ತಾರೆ.
ಹ್ಞೂ
ವೈಯಕ್ತಿಕ ಫಲಾನುಭವಿಯಾಗಿದ್ದರೆ ಅವರ ಮನೆಯಲ್ಲಿ ಏನಾದರೂ ವೈಯಕ್ತಿಕ ಕಾಮಗಾರಿ ಮಾಡಿದರೆ ಅದರಲ್ಲೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಇದೆ.
ಹ್ಞೂ
ಅಥವಾ ಅವರ ಇಚ್ಛೆ ವ್ಯಕ್ತಪಡಿಸಿದರೆ ಅವರಿಗೆ ಆ ಮನೆಗೆ ಹತ್ತಿರ ಅಥವಾ ಸಮೀಪದಲ್ಲಿರುವಂಥ ಕಾಮಗಾರಿಗಳು ನಡೀತಿದ್ರೆ ಅಲ್ಲಿ ಕೂಡ ಮಾಡ್ಬೋದು. ಅಥವಾ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಿ ಇಂಥ ಕಡೆ ನಿಮಗೆ ಕೆಲಸವನ್ನು ಹಂಚಿಕೆ ಮಾಡಲಾಗಿದೆ ಆ ಪ್ರದೇಶದಲ್ಲಿ ಅವರು ಹಂಚಿಕೆ ಮಾಡಲಿಕ್ಕೆ ಅವಕಾಶ ಇದೆ.
ಈಗ ವೈಯಕ್ತಿಕ ಕಾಮಗಾರಿ ಮಾಡುವಾಗ ಇದಕ್ಕೆ ಅನುದಾನಗಳೇನಾದರೂ ಕೂಡ, ಅಂದರೆ ಏನಾದರೂ ಕೂಡ ಅವರಿಗೆ ಸಬ್ಸಿಡಿ ಇಂಥದ್ದೇನಾದರೂ ದೊರೆಯುವಂಥದ್ದುಂಟಾ?
ಇದರಲ್ಲಿ ಘಟಕ ವೆಚ್ಚ ಇದೆ ಸರ್.
ಹ್ಞೂ
ಆ ಘಟಕ ವೆಚ್ಚದ ಪ್ರಕಾರ ಪೂರ್ಣ ಪ್ರಮಾಣದ ಒಂದು ಅನುದಾನ ಅವರಿಗೆ ಬಿಡುಗಡೆ ಆಗ್ತದೆ. ಇದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸಬ್ಸಿಡಿ. ಈಗ ಒಂದು ತೆರೆದ ಬಾವಿ ರಚನೆ ಮಾಡಬೇಕಿದ್ರೆ ಮೂರು ಮೀಟರ್ ಸುತ್ತಳತೆ ಇರಬೇಕು ಆ ಬಾವಿ, ಹದಿನೆಂಟು ಮೀಟರ್ ಆಳ ಇದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಒಂದು ಘಟಕ ವೆಚ್ಚ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಇದೆ.
ಹ್ಞೂ
ಈ ಮಾನದಂಡದ ಪ್ರಕಾರ ಅವರು ಕಾಮಗಾರಿಯನ್ನು ನಿರ್ವಹಿಸಿದರೆ ಆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೂಡ ಅವರಿಗೆ ಕೆಲಸ ನಿರ್ವಹಿಸಿದಂತಹ ಕೂಲಿ ಆಳುಗಳಿಗೆ ಅದು ಬರ್ತದೆ.
ಹ್ಞೂ ಹ್ಞೂ ಮಹಾತ್ಮಾ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನೆಲ್ಲ ತಗೊಳ್ತದೆ ಮತ್ತು ಯಾವ ರೀತಿಯ ಅನುದಾನ ಇದಕ್ಕೆ ಸಿಗ್ತದೆ?
ಕೃಷಿಗೆ ಸಂಬಂಧಪಟ್ಟಂತೆ ಬಹಳಷ್ಟು ಬೇಡಿಕೆ ನಮ್ಮ ಜಿಲ್ಲೆಯಲ್ಲಿದೆ. ಈಗ ಅಡಿಕೆ ಕೃಷಿ ಇದೆ.
ಹ್ಮ್
ಒಂದು ಅಡಿಕೆ ಗಿಡಕ್ಕೆ ಸುಮಾರು ನೂರ ಎಂಬತ್ತೊಂಬತ್ತು ರೂಪಾಯಿಯ ಒಂದು ಮೊತ್ತ ಅವರಿಗೆ ಸಿಗ್ತದೆ. ಎರಡೂವರೆ ಫೀಟು ಆಳ, ಉದ್ದ ಮತ್ತು ಅಗಲದ ಗುಂಡಿಯನ್ನು ತೋಡಿ ಅಲ್ಲಿ ಗಿಡ ನೆಟ್ಟರೆ ನೂರ ಎಂಬತ್ತೊಂಬತ್ತು ರೂಪಾಯಿ ಒಂದು ಗಿಡಕ್ಕೆ ಅವರಿಗೆ ಸಿಗ್ತದೆ.
ಹ್ಮ್ ಸಿಗ್ತದೆ. ಹ್ಮ್
ಅದೇ ರೀತಿ ತೆಂಗು ಕೃಷಿ ಒಂದು ಗಿಡಕ್ಕೆ ಐನೂರ ನಲವತ್ತು ರೂಪಾಯಿ, ಅದರ ಗುಂಡಿ ಮೂರು ಫೀಟ್ ಆಳ, ಉದ್ದ ಮತ್ತು ಅಗಲ ಇರಬೇಕಾಗತ್ತೆ.
ಹ್ಮ್
ಕಾಳು ಮೆಣಸು ಕೃಷಿ ಇದೆ. ಒಂದು ಗಿಡವನ್ನು ನೆಟ್ಟರೆ ಅದಕ್ಕೆ ನಲವತ್ತೈದು ರೂಪಾಯಿ ಸಿಗ್ತದೆ. ಅದು ಒಂದೂವರೆ ಫೀಟ್ ಆಳ ಇರಬೇಕು, ಉದ್ದ ಇರಬೇಕು, ಅಗಲ ಇರಬೇಕಾಗತ್ತೆ. ಕೊಕ್ಕೋ ಕೃಷಿಗೆ ಅವಕಾಶ ಇದೆ, ಅದಕ್ಕೆ ಕೂಡ ನಲವತ್ತೈದು ರೂಪಾಯಿ ಇದೆ. ಸೀತಾಫಲ ಕೃಷಿ ಇದೆ, ಒಂದು ಗಿಡಕ್ಕೆ ನಲವತ್ತೈದು ರೂಪಾಯಿ ಸಿಗ್ತಾ ಇದೆ. ವೀಳ್ಯದೆಲೆ ಕೃಷಿ, ಅದಕ್ಕೆ ನಲವತ್ತೈದು ರೂಪಾಯಿ ಇದೆ, ಅದು ಕೂಡ ಒಂದೂವರೆ ಫೀಟ್ ಉದ್ದ, ಅಗಲ ಮತ್ತು ಆಳ ಇರಬೇಕು. ಗೇರು ಕೃಷಿ ನೂರ ಆರು ರೂಪಾಯಿ ಇದೆ ಒಂದು ಗಿಡಕ್ಕೆ, ಅದರ ಆಳ ಮತ್ತು ಉದ್ದ ಅಗಲ ಎರಡೂವರೆ ಫೀಟ್ ಇರಬೇಕಾಗತ್ತೆ.
ಹ್ಮ್
ಮಲ್ಲಿಗೆ ಕೃಷಿ ಒಂದು ಗಿಡಕ್ಕೆ ನೂರ ಆರು ರೂಪಾಯಿ ಇದೆ, ಎರಡು ಫೀಟ್ ಆಳದ ಉದ್ದ ಅಗಲದ ಗುಂಡಿ ಇರಬೇಕಾಗತ್ತೆ. ತಾಳೆ ಕೃಷಿ ನೂರ ಆರು ರೂಪಾಯಿ ಇದೆ, ಎರಡು ಫೀಟ್ ಆಳ, ಉದ್ದ, ಅಗಲ. ಮಾವು ಸಪೋಟ ಕೃಷಿ ಇದೆ, ಒಂದು ಗಿಡಕ್ಕೆ ಮುನ್ನೂರ ಐವತ್ನಾಲ್ಕು ರೂಪಾಯಿ ಸಿಗ್ತದೆ, ಮೂರು ಫೀಟ್ ಆಳ, ಉದ್ದ ಮತ್ತು ಅಗಲದ ಗುಂಡಿಯನ್ನು ರಚಿಸಿ ಗಿಡ ನೆಡಬೇಕಾಗತ್ತೆ. ಗುಲಾಬಿ ಕೃಷಿ ಇದೆ, ನಲವತ್ತೈದು ರೂಪಾಯಿ ಪ್ರತಿ ಗಿಡಕ್ಕೆ, ಒಂದೂವರೆ ಫೀಟ್ ಆಳ, ಉದ್ದ, ಅಗಲ ಮತ್ತು ಇರಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಪೇರಳೆ ಕೃಷಿ, ಇದು ಕೂಡ ಮುನ್ನೂರ ಐವತ್ನಾಲ್ಕು ರೂಪಾಯಿ ಇದೆ ಒಂದು ಗಿಡಕ್ಕೆ, ಮೂರು ಫೀಟ್ ಆಳ, ಉದ್ದ ಮತ್ತು ಅಗಲದ ಗುಂಡಿ ಇರಬೇಕಾಗತ್ತೆ.
ಹ್ಮ್ ಹ್ಮ್
ಪಪ್ಪಾಯ ಕೃಷಿ, ನುಗ್ಗೆ ಕೃಷಿ, ರಂಬೂಟನ್ ಕೃಷಿ, ಡ್ರ್ಯಾಗನ್ ಫ್ರೂಟ್ ಕೃಷಿ, ಅಂಜೂರ ಬೆಳಿಬೋದು, ಅಂಗಾಂಶ ಬಾಳೆಯ ಕೃಷಿ, ಇವಿಷ್ಟು ಕೃಷಿ ಚಟುವಟಿಕೆಗಳನ್ನು ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ನಿರ್ದಿಷ್ಟವಾಗಿ ಒಂದು ಇಷ್ಟು ಆಳ ಮತ್ತು ಅಗಲ ಉದ್ದದ ಗುಂಡಿ ತೆಗಿಬೇಕು ಅಂತ ಇದೆ,
ಹ್ಮ್ ಅದಕ್ಕೆ ಸರಿಯಾಗಿ ಅದು ಅವರಿಗೆ ಹಣ ಬಿಡುಗಡೆ ಆಗ್ತದೆ.
ಹಣ ಬಿಡುಗಡೆ ಆಗ್ತದೆ.
ಅದೇ ರೀತಿ ಸಮುದಾಯಕ್ಕೆ ಸಂಬಂಧಪಟ್ಟ ಕಾಮಗಾರಿಗಳು ಕೂಡ ಬೇರೆ ಬೇರೆ ಇದ್ದಾವೆ.
ಇದ್ದಾವೆ ಇದ್ದಾವೆ ಸರ್.
ಹ್ಮ್ ಅದರ ವಿವರಗಳನ್ನು ಒಂಚೂರು ನೀಡ್ಬೋದಾ?
ಈಗ ಕೃಷಿ ಉತ್ಪನ್ನಗಳನ್ನು ಸಂಗ್ರಹಿಸಲಿಕ್ಕೆ ಗೋದಾಮುಗಳನ್ನು ರಚನೆ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಮ್
ಶಾಲಾ ಶೌಚಾಲಯಗಳ ರಚನೆಗೆ ಅವಕಾಶ ಇದೆ. ಶಾಲಾ ಕಾಂಪೌಂಡು, ಶಾಲಾ ಅಡುಗೆ ಕೋಣೆ ನಿರ್ಮಾಣ, ಆಟದ ಮೈದಾನಗಳ ಅಭಿವೃದ್ಧಿ, basketball court, volleyball court, kabaddi court, running track, kho kho court ಮಾಡಲಿಕ್ಕೆ ಅವಕಾಶ ಇದೆ.
ಹ್ಮ್
ಸಿ ಸಿ ರಸ್ತೆಗಳ ನಿರ್ಮಾಣಕ್ಕೂ ಅವಕಾಶ ಇದೆ. ಎನ್ ಆರ್ ಎಲ್ ಎಮ್ ಘಟಕ ನಾವು ಇವಾಗಲೇ ಹೇಳಿದೆವು. ಆ ಎನ್ ಆರ್ ಎಲ್ ಎಮ್ ಉತ್ಪನ್ನಗಳು ಅಂದರೆ ಗ್ರಾಮೀಣ ಪ್ರದೇಶದ ಸ್ವಸಹಾಯ ಸಂಘಗಳು ಏನು ತಯಾರಿಸಿದಂಥ ಉತ್ಪನ್ನಗಳನ್ನು ಮಾರಾಟ ಮಾಡಲಿಕ್ಕೆ ಅಥವಾ ಅವರಿಗೆ ಆ ಉತ್ಪನ್ನಗಳನ್ನು ಪ್ರೊಡಕ್ಷನ್ ಮಾಡಲಿಕ್ಕೆ ಸಂಜೀವಿನಿ ಶೆಡ್ ಅಂತ ರಚನೆ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಮ್ ಹ್ಮ್
ಅದಕ್ಕೆ ಕೂಡ ಅನುದಾನ ಕೊಡ್ತಾರೆ. ಮಳೆ ನೀರು ಕೊಯ್ಲು ಘಟಕ ರಚನೆ ಮಾಡ್ಬೋದು, ಅಂಗನವಾಡಿ ಕಟ್ಟಡಗಳ ರಚನೆ ಮಾಡ್ಬೋದು, ಕೊಳವೆ ಬಾವಿಗಳ ಮರುಪೂರಣ ಮಾಡ್ಬೋದು, ಸಮಗ್ರ ಕೆರೆ ಅಭಿವೃದ್ಧಿ ಮಾಡ್ಬೋದು, ಸಮುದಾಯ ಬಚ್ಚಲುಗುಂಡಿ, ಗೋಶಾಲೆಗಳ ರಚನೆ ಮಾಡ್ಬೋದು, ಅಂಗನವಾಡಿಗಳಿಗೆ ಶೌಚಾಲಯ ರಚನೆ ಮಾಡ್ಬೋದು.
ಹ್ಮ್
ಇವಿಷ್ಟು ಸಮುದಾಯ ಆಧಾರಿತ ಕಾಮಗಾರಿಗಳು.
ಕಾಮಗಾರಿಗಳು. ಇದರಲ್ಲಿ ಮಹಿಳೆಯರಿಗೆ ವಿಶೇಷವಾಗಿ ಏನಾದರೂ ಕೂಡ ಸವಲತ್ತುಗಳುಂಟಾ ನರೇಗಾದಲ್ಲಿ?
ಮಹಿಳೆಯರಿಗಿಂತ ವಿಶೇಷವಾಗಿ ಏನಿಲ್ಲ, ಸಮಾನವಾಗಿ ಎಲ್ಲರಿಗೂ ಅವಕಾಶ ಇದೆ ಇದರಲ್ಲಿ.
ಹ್ಞೂ ಕೂಲಿ ಸಮಾನವಾಗಿ.
ಕೂಲಿ ಕೂಡ ಸಮಾನವಾಗಿದೆ.
ಹ್ಞೂ ಇದರ ಸೌಲಭ್ಯವನ್ನು ಯಾರ್ಯಾರೆಲ್ಲ ಪಡಿಬೋದು?
ವೈಯಕ್ತಿಕ ಸೌಲಭ್ಯಗಳನ್ನು ಪಡೆಯಲಿಕ್ಕೆ ಅರ್ಹ ವರ್ಗಗಳು ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲೆಮಾರಿ ಬುಡಕಟ್ಟುಗಳು, ಆಮೇಲೆ ಬಡತನ ರೇಖೆಗಿಂತ ಕೆಳಗಿನ ಕುಟುಂಬಗಳು, ಮಹಿಳಾ ಪ್ರಧಾನ ಕುಟುಂಬಗಳು, ವಿಶೇಷ ಚೇತನರ ಮುಖ್ಯಸ್ಥರಾಗಿರುವಂತಹ ಕುಟುಂಬಗಳು, ಭೂ ಸುಧಾರಣಾ ಫಲಾನುಭವಿಗಳು, ವಸತಿ ಯೋಜನೆಯ ಫಲಾನುಭವಿಗಳು, ಅರಣ್ಯ ಹಕ್ಕುಗಳ ಕಾಯ್ದೆ ಎರಡು ಸಾವಿರದ ಆರರ ಫಲಾನುಭವಿಗಳು, ಸಣ್ಣ ಮತ್ತು ಅತಿ ಸಣ್ಣ ರೈತರು ಈ ಒಂದು ವೈಯಕ್ತಿಕ ಸೌಲಭ್ಯಗಳನ್ನು ಪಡೆಯಲಿಕ್ಕೆ ಅರ್ಹರಿರ್ತಾರೆ ಸರ್.
ಹ್ಞೂ ಇದಲ್ಲದೆ ಏನೇನು ವಿಷಯಗಳಿಗೆ ಈ ಥರದ ನಿಮ್ಮ ಅನುದಾನವನ್ನು ಕೊಡುವಂಥದ್ದು ಅಥವಾ ಸಬ್ಸಿಡಿಯನ್ನು ಕೊಡುವಂಥದ್ದು?
ಅಂದರೆ ಪೂರ್ಣ ಪ್ರಮಾಣದ ಸಬ್ಸಿಡಿ ಇದು.
ಹ್ಞೂ
ಇದರಲ್ಲಿ ಯಾವುದೇ ಸಾಲ ಅಥವಾ ಫಲಾನುಭವಿ ಕಾಂಪೊನೆಂಟ್ ಅಂತ ಹೇಳುವಂಥದ್ದು ಯಾವುದೂ ಇರುವುದಿಲ್ಲ.
ಯಾವುದು ಇರುವುದಿಲ್ಲ.
ಹಾಂ, ಒಂದು ಘಟಕ ಯಾವುದೇ ಕೆಲಸ, ಈಗ ನಾವು ಪರ್ಮಿಸಿಬಲ್ ವರ್ಕ್ ಅಂತ ಇರ್ತದೆ, ಆ ವರ್ಕ್ಗಳಲ್ಲಿ ಏನು ಸರ್ಕಾರ ನಿಗದಿಪಡಿಸಿದ ಒಂದು ಘಟಕ ವೆಚ್ಚ ಇದೆ ಅಷ್ಟು ಪೂರ್ತಿ ಹಣ ಸಿಗ್ತದೆ.
ಹ್ಞೂ ಹ್ಞೂ
ಅಷ್ಟೇ ಕಾಮಗಾರಿಯನ್ನು ನಿರ್ವಹಿಸಬೇಕು. ಆ ಕಾಮಗಾರಿಯ ಒಂದು ಪರಿಮಾಣವನ್ನು ಕೂಡ ನೋಡಿಕೊಂಡು ಅನುದಾನ ಬಿಡುಗಡೆ ಮಾಡ್ತಾರೆ.
ಹ್ಞೂ ಇದು ವೈಯಕ್ತಿಕ ಇದಕ್ಕಾಯಿತು.
ವೈಯಕ್ತಿಕ.
ಇದೇ ರೀತಿ ಗ್ರಾಮ ಪಂಚಾಯಿತಿಯ ಲೆಕ್ಕದಲ್ಲೂ ಕೂಡ ಅವರವರ ಬೇರೆ ಬೇರೆ ಅವರ ಕ್ರಿಯಾಯೋಜನೆಗೆ ಅನುಗುಣವಾಗಿ ಅವರು ಕೆಲಸಕ್ಕೆ ಕರೀತಾರೆ ಅಲ್ವಾ ಸರ್?
ಹೌದು.
ಈಗ ಮುಖ್ಯವಾಗಿ ನೀವು ಆಗೊಂದು ಮಾತು ಹೇಳಿದ್ರಿ, ಮನೆಯಲ್ಲಿ ಬಚ್ಚಲು ಗುಂಡಿಯನ್ನು ಮಾಡಬಹುದು ಅಂತ. ಇದು ಯಾವ ಥರ ಮಾಡುವಂಥದ್ದು?
ಈಗ ಅಡುಗೆ ಮನೆಯ ಒಂದು ವೇಸ್ಟ್ ನೀರಿರುತ್ತೆ, ಪಾತ್ರೆ ಪಗಡೆಗಳನ್ನು ತೊಳೆದಿರುವಂತಹ ನೀರಿರ್ಬೋದು, ಸ್ನಾನ ಮಾಡಿದ ನೀರಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ಕೆಲವರು ಪೌಷ್ಟಿಕ ತೋಟ ಅಥವಾ ಕೃಷಿಗೆ ಅಥವಾ ತೆಂಗಿನ ಮರದ ಬುಡಕ್ಕೆ ಬಿಡ್ತಾರೆ.
ಹ್ಞೂ
ಅದರಿಂದ ಸೊಳ್ಳೆಗಳ ಉತ್ಪತ್ತಿ ಆಗುವಂಥದ್ದು ಅಥವಾ ರಸ್ತೆಗೆ ಹರಿದು ಹೋಗುವಂಥದ್ದು ಆಗ್ತಾ ಇದೆ.
ಹ್ಞೂ
ಅದರಿಂದ ಸೊಳ್ಳೆಗಳ ಉತ್ಪತ್ತಿ ಆಗ್ತವೆ, ಪರಿಸರಕ್ಕೆ ಹಾನಿ ಆಗ್ತದೆ. ಅದನ್ನು ತಡೆಗಟ್ಟುವ ಉದ್ದೇಶದಿಂದ ಒಂದು ಇಂಗುಗುಂಡಿಯನ್ನು ರಚನೆ ಮಾಡಿ ಅದಕ್ಕೆ ಒಂದು ವಿಧಾನ ಇದೆ.
ಹ್ಞೂ
ಆ ವಿಧಾನದಲ್ಲಿ ನಮ್ಮ ಇಂಜಿನಿಯರ್ಗಳು ಎಸ್ಟಿಮೇಟನ್ನು ಮಾಡಿಕೊಡ್ತಾರೆ.
ಹ್ಞೂ
ಅದರ ಪ್ರಕಾರ ಪೈಪ್ಗಳನ್ನು ಅಳವಡಿಕೆ ಮಾಡಿ ಇಂಗುಗುಂಡಿಯನ್ನು ರಚನೆ ಮಾಡಿ ಅದಕ್ಕೆ ಮುಚ್ಚಳವನ್ನು ಅಳವಡಿಸಲಿಕ್ಕಿದೆ.
ಹ್ಞೂ ಹ್ಞೂ
ಆ ಪ್ರಕಾರ ಅವರು ಕಾಮಗಾರಿಯನ್ನು ಕೈಗೆತ್ತಿಕೊಂಡ್ರೆ ಯಾವುದೇ ಬಚ್ಚಲು ಮನೆಯ ನೀರು ಓಪನ್ ಪ್ಲೇಸಲ್ಲಿ ಹರಿಲಿಕ್ಕೆ ಅವಕಾಶ ಇರುವುದಿಲ್ಲ.
ಹ್ಞೂ ಇದೀಗ ಇಂಡಿವಿಜುವಲ್ ಅಥವಾ ಪ್ರತಿಯೊಂದು ಮನೆಗೂ ಈ ಥರದ ಇಂಗುಗುಂಡಿ ಅಥವಾ ಕೆಲವು ಮನೆಗಳು ಸೇರಿ ಮಾಡುವಂಥದ್ದು?
ಇದರಲ್ಲಿ ಎರಡೂ ಟೈಪಲ್ಲಿ ಮಾಡ್ಬೋದು ಸರ್.
ಹ್ಞೂ
ಒಂದು ವೈಯಕ್ತಿಕ ಇಂಗುಗುಂಡಿ, ಅಲ್ಲಿ ಒಂದು ಮನೆಗೆ ಇಂಗುಗುಂಡಿಯನ್ನು ರಚನೆ ಮಾಡಲಿಕ್ಕೆ ಅವಕಾಶ ಇದೆ. ಇನ್ನು ಕೆಲವೊಂದು ಕಾಲನಿ ಟೈಪ್ ಅಥವಾ ಗುಂಪು ಮನೆಗಳಿದ್ದಂಥ ಸಂದರ್ಭದಲ್ಲಿ ಸಮುದಾಯ ಇಂಗುಗುಂಡಿಗಳನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
ಒಂದು ನಿರ್ದಿಷ್ಟ ಪ್ರದೇಶದಲ್ಲಿ ಒಂದು ಸಮುದಾಯ ಇಂಗುಗುಂಡಿಯನ್ನು ರಚನೆ ಮಾಡಿ ಸ್ವಲ್ಪ ದೊಡ್ಡ ಗಾತ್ರದ ಇಂಗುಗುಂಡಿಯನ್ನು ಮಾಡಬೇಕಾಗ್ತದೆ. ಎಲ್ಲ ಮನೆಗಳಿಂದ ಅಲ್ಲಿಗೆ ಪೈಪ್ ಮೂಲಕ ಸಂಪರ್ಕವನ್ನು ಕಲ್ಪಿಸಿ ಆ ನೀರನ್ನು ಇಂಗಿಸಲಿಕ್ಕೆ ಕ್ರಮ ಕೈಗೊಳ್ಳಲಾಗ್ತದೆ.
ಹ್ಞೂ ಇದರ ಜೊತೆ ಕೋಳಿ ಶೆಡ್ ಇಂಥದ್ದು ಮಾಡ್ಬೋದು ಹೇಳಿದರೆ ಅದಕ್ಕೆ ಯಾವ ರೀತಿಯಲ್ಲಿ ಅವರು ಎಸ್ಟಿಮೇಟ್ ಎಲ್ಲ ತಯಾರಿಸಬೇಕು?
ಈಗ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಯಾವುದೇ ಒಬ್ಬ ಫಲಾನುಭವಿ ಅರ್ಜಿ ಸಲ್ಲಿಸಬೇಕು, ನನಗೆ ಇಂತಹ ಕಾಮಗಾರಿ ಬೇಕು.
ಹ್ಮ್
ಈಗ ನಮ್ಮಲ್ಲಿ ಪರ್ಮಿಸಿಬಲ್ ವರ್ಕ್ ಅಂತೇಳಿ ಇನ್ನೂರ ಅರವತ್ತಾರು ಕಾಮಗಾರಿಗಳಿದೆ.
ಹ್ಮ್
ವೈಯಕ್ತಿಕದಲ್ಲೂ ಕೂಡ ಸಿಗುವಂಥ, ಈಗ ಕೋಳಿ ಶೆಡ್ ಬೇಕು ಅಂತ ಹೇಳಿದರೆ ಆ ವ್ಯಕ್ತಿ ಅವರ ಹತ್ತಿರದ ಅವರ ಗ್ರಾಮ ಪಂಚಾಯತಿಗೆ ಅರ್ಜಿ ಸಲ್ಲಿಸಿ ನನಗೆ ಕೋಳಿ ಶೆಡ್ ರಚನೆ ಮಾಡಲಿಕ್ಕೆ ನಾನು ಆಸಕ್ತನಿದ್ದೇನೆ ಅಂತೇಳಿ ಅರ್ಜಿ ಸಲ್ಲಿಸಿದರೆ ಗ್ರಾಮ ಪಂಚಾಯತಿಯವರು ಅದಕ್ಕೆ ಕ್ರಿಯಾಯೋಜನೆ ತಯಾರಿ ಮಾಡ್ತಾರೆ.
ಹ್ಮ್
ಆ ಕ್ರಿಯಾಯೋಜನೆ ಅನುಮೋದನೆ ಆಗಿ ಬಂದ ನಂತರ ಅವರು ಆ ಫಲಾನುಭವಿಗೆ ತಿಳಿಸ್ತಾರೆ, ನೀವು ಕಾಮಗಾರಿಯನ್ನು ಪ್ರಾರಂಭಿಸಬಹುದು ಅಂತ.
ಹ್ಮ್ ಹ್ಮ್
ಹಾಗೆ ಕೆಲವೊಂದು ದಾಖಲೆಗಳನ್ನು ಅವರು ಕೊಟ್ಟು ಕಡತವನ್ನು ರಚನೆ ಮಾಡ್ತಾರೆ. ಆಮೇಲೆ ನಮ್ಮ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿಯೇ ಟಿ ಎ ಇ ಅಂತ ಹೇಳ್ತಾರೆ, ಟೆಕ್ನಿಕಲ್ ಅಸಿಸ್ಟೆಂಟ್ ಇಂಜಿನಿಯರ್ ಅಂತ ಇರ್ತಾರೆ.
ಹ್ಮ್
ಅವರು ಅಂದಾಜು ಪಟ್ಟಿಯನ್ನು ರಚನೆ ಮಾಡ್ತಾರೆ.
ಹ್ಮ್
ಸರ್ಕಾರದಿಂದಲೇ ಒಂದು ಮಾದರಿ ಅಂದಾಜು ಪಟ್ಟಿ ಅಂತ ಇದೆ. ಆ ಅಂದಾಜು ಪಟ್ಟಿಯ ಪ್ರಕಾರ ಅಂದಾಜು ಪಟ್ಟಿಯನ್ನು ರಚನೆ ಮಾಡಿ ಅದಕ್ಕೆ ತಾಂತ್ರಿಕ ಅನುಮೋದನೆ ಮತ್ತು ಆಡಳಿತ ಅನುಮೋದನೆ ಕೊಡ್ತಾರೆ. ಅದಾದ ನಂತರ ಕಾಮಗಾರಿ ಆದೇಶವನ್ನು ಸಂಬಂಧಪಟ್ಟ ಗ್ರಾಮ ಪಂಚಾಯತ್ ಕೊಡ್ತದೆ. ಆಮೇಲೆ ಫಲಾನುಭವಿ ಕಾಮಗಾರಿಯನ್ನು ಪ್ರಾರಂಭ ಮಾಡ್ಬೋದು.
ಹ್ಮ್ ಇದರ ಅನುದಾನ ಇದರಲ್ಲಿ ಈ ಏನು ನರೇಗಾದಲ್ಲಿ ಸಿಗುವಂಥ ಕೂಲಿ ಅಲ್ಲದೆ ಬೇರೆ ಸಬ್ಸಿಡಿ ಅನ್ನುವಂಥದ್ದು ಸಿಗುವಂಥದ್ದು, ಅದು ಒಂದೊಂದು ಹಂತದಲ್ಲಿ ಸಿಗುವಂಥದ್ದು ಅಲ್ಲ ಒಟ್ಟಾಗಿ ಕೊಡುವಂಥದ್ದು?
ಇಲ್ಲಿ ಕಾಮಗಾರಿಯ ಪ್ರಗತಿಯ ಆಧಾರದಲ್ಲಿ ಅನುದಾನ ಬಿಡುಗಡೆ ಆಗ್ತದೆ.
ಹ್ಮ್
ಪ್ರತಿನಿತ್ಯ ಅವನು ಏನು ಕೂಲಿಯನ್ನು ನಿರ್ವಹಿಸಿರ್ತಾರೆ ಅದರ ಆಧಾರದಲ್ಲಿ ಎಮ್ ಐ ಎಸ್ ಅಂತಿದೆ. ಈ ಸಾಫ್ಟ್ವೇರ್ನಲ್ಲಿ ಈ ವಿವರಗಳನ್ನು ಯಾರೆಲ್ಲ ಕೆಲಸ ಮಾಡಿದ್ದಾರೆ, ಅವರು ಎಷ್ಟು ದಿನ ಕೆಲಸ ಮಾಡಿದರೆ ಅದನ್ನು ಎಂಟ್ರಿ ಮಾಡಿದಾಗ ಎನ್ ಎಮ್ ಆರ್ ಅಂತ ಹೇಳ್ತಾರೆ.
ಹ್ಮ್
ಆ N M R nominal muster roll, ಅದರ ಪ್ರಕಾರ ದಿನವೊಂದಕ್ಕೆ ಮುನ್ನೂರ ನಲವತ್ತೊಂಬತ್ತು ರೂಪಾಯಿ ಹಾಗೆ ಕೆಲಸದ ಪ್ರಗತಿಯ ಆಧಾರದಲ್ಲಿ ಅವರ ಬ್ಯಾಂಕ್ ಖಾತೆಗೆ ನೇರವಾಗಿ ಹಣ ಬಿಡುಗಡೆ ಆಗ್ತದೆ.
ಹ್ಮ್ ಈಗ ನೂರು ದಿನದ ಕನಿಷ್ಠ ಕೂಲಿ ಅಂತ ಹೇಳಿದ್ರಿ, ಅದಕ್ಕಿಂತ ಹೆಚ್ಚು ದಿನ ಸಿಗುವಂಥ ಅವಕಾಶಗಳುಂಟಾ ಇದರಲ್ಲಿ?
ಒಂದು ಕುಟುಂಬಕ್ಕೆ ನೂರು ದಿನಗಳಂತೂ ಕೊಡುವಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಕಳೆದ ವರ್ಷ ಬರ ಅಂತ ಡಿಕ್ಲೇರ್ ಆದಂತಹ ತಾಲೂಕುಗಳಲ್ಲಿ ನೂರೈವತ್ತು ದಿನಗಳ ಕೂಲಿ ಕೊಡಬೇಕು ಅಂತೇಳಿ ಒಂದು ಸರ್ಕಾರ ತೀರ್ಮಾನ ಮಾಡಿತ್ತು. ಅಂಥ ವಿಶೇಷ ಸಂದರ್ಭಗಳಲ್ಲಿ ಕೂಲಿಯ ದಿನಗಳನ್ನು ಹೆಚ್ಚಳ ಮಾಡ್ತಾರೆ ಹೊರತು ಇಲ್ಲದಿದ್ದರೆ ಮ್ಯಾಕ್ಸಿಮಮ್ ನೂರು ಕೊಡಲಿಕ್ಕೆ ಅವಕಾಶ ಇದೆ.
ಈಗ ವೈಯಕ್ತಿಕ ಕೆಲಸಗಳನ್ನು ಮಾಡುವಾಗ ಅವರು ಅವರ ಮನೆಯಲ್ಲೇ ಕೂಲಿ ಮಾಡಿದರೆ ಅದಕ್ಕೆ ಅವರಿಗೆ ಖಾತ್ರಿಯಲ್ಲಿ ಸಿಗುವಂತಹ ಅವಕಾಶಗಳುಂಟು?
ಅವಕಾಶ ಇದೆ ಸರ್, ಅವಕಾಶ ಇದೆ.
ಹಾಂ ಹಾಂ ಅದಕ್ಕಾಗಿ ಅವರು ಅರ್ಜಿಯನ್ನು ಏನಾದರೂ ಸಲ್ಲಿಸಬೇಕಾಗ್ತದ, ಈ ಥರ ಈ ಥರ ಮಾಡಿದ್ದೇನೆ ಅಂಥೇಳಿ?
ಇಲ್ಲ, ಅವರೇ ಯಾರು ಆ ಕೆಲಸ ನಿರ್ವಹಿಸಿರ್ತಾರೆ ಅಲ್ಲಿ ಗ್ರಾಮ ಪಂಚಾಯಿತಿಯವರು ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳನ್ನು ತಗೊಳ್ತಾರೆ. ಯಾರು ಕೆಲಸ ನಿರ್ವಹಿಸ್ತಾರೆ ಅವರಿಗೆ ಈಗ ಫಲಾನುಭವಿ ಇಚ್ಛೆ ಪಟ್ಟರೆ ಅಥವಾ ಅವರ ಕುಟುಂಬದ ಸದಸ್ಯರೇ ಅವರ ಮನೆಯ ಕಾಮಗಾರಿಯನ್ನು ಮಾಡ್ತಾರೆ ಅಂತಿದ್ರೆ, ಉದ್ಯೋಗ ಚೀಟಿಯಲ್ಲಿ ಅವರ ಹೆಸರಿದ್ದರೆ ಅವರು ಆ ಕಾಮಗಾರಿಯನ್ನು ನಿರ್ವಹಿಸಲಿಕ್ಕೆ ಅವಕಾಶ ಇದೆ ಸರ್.
ಅವಕಾಶ. ಈಗ ಈ NREGA ಯೋಜನೆ ಸುಮಾರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಉಂಟು ಅಂತ ಹೇಳಿದರೆ ಸುಮಾರು ಹತ್ತೊಂಬತ್ತು ಇಪ್ಪತ್ತು ವರ್ಷಗಳಿಂದ ಆಗ್ತಾ ಇದೆ. ಈಗ ಇದರಲ್ಲಿ ಮುಖ್ಯವಾಗಿ ಇದರಿಂದ ಆಗುವಂತಹ ಲಾಭಗಳೇನೆಲ್ಲ?
NREGA ಯೋಜನೆಯ ಮುಖಾಂತರ ಫಲಾನುಭವಿಗಳ ವೈಯಕ್ತಿಕ ಆದಾಯ ಹೆಚ್ಚಳ ಆಗಿದೆ.
ಹ್ಮ್
ಅದರ ಜೊತೆಗೆ ಶೌಚಾಲಯ ಇಲ್ಲದ ಮನೆಗಳಿಗೆ ಶೌಚಾಲಯ ನಿರ್ಮಾಣ ಆಗಿದೆ, ಇಂಗುಗುಂಡಿಗಳ ರಚನೆ ಆಗಿದೆ. ಆ ಮೂಲಕ ಗ್ರಾಮೀಣ ಪ್ರದೇಶದಲ್ಲಿ ಸ್ವಚ್ಛತೆ ಭಾಳಷ್ಟು ಸುಧಾರಣೆಯಾಗಿದೆ.
ಹ್ಮ್
ಶಾಲೆಗಳಿಗೆ ಅಡುಗೆ ಕೋಣೆಗಳ ರಚನೆಯಾಗಿದೆ, ಆಟದ ಮೈದಾನಗಳ ರಚನೆಯಾಗಿದೆ, ಅರಣ್ಯದ ವಿಸ್ತರಣೆಯಾಗಿದೆ. ಭಾಳಷ್ಟು ಕೆರೆಗಳು ಹೂಳು ತುಂಬಿದ್ದವು, ಆ ಕೆರೆಗಳೆಲ್ಲ ಇವತ್ತು ಅಭಿವೃದ್ಧಿಯಾಗಿ ಹೆಚ್ಚಿನ ನೀರು ಸಂಗ್ರಹವಾಗಿದೆ. ಅದರಿಂದ ಗ್ರಾಮೀಣ ಭಾಗದಲ್ಲಿ ನೀರಿನ ಒಂದು ಅಂತರ್ಜಲದ ಮಟ್ಟ ಕೂಡ ಹೆಚ್ಚಳ ಆಗಿದೆ.
ಹ್ಮ್
ಆಮೇಲೆ ಬರಡು ಭೂಮಿ ಅಥವಾ ಏನು ಪಾಳು ಬಿದ್ದ ಭೂಮಿ, ಯಾರು ಕೃಷಿ ಮಾಡದೆ ಹಾಗೆ ಬಿಟ್ಟಿರುವಂತಹ ಜಾಗಗಳು ಇವತ್ತು ಕೃಷಿಯಿಂದ ಅವರಿಗೆ ಆದಾಯ ತಂದು ಕೊಡ್ತಾ ಇದೆ.
ಹ್ಮ್ ಹ್ಮ್
ನಮ್ಮ ಜಿಲ್ಲೆಯಲ್ಲಿ ಕೂಡ ಅಡಿಕೆ, ಬಾಳೆ ಅಥವಾ ಇಂಥ ಕೃಷಿಗಳು, ಮಲ್ಲಿಗೆ ಕೃಷಿ ಮೂಲಕ ಭಾಳಷ್ಟು ಜಾಗದಲ್ಲಿ ಕೃಷಿ ಅಭಿವೃದ್ಧಿ ಆಗಿದೆ.
ಹ್ಮ್ ಅಂತ ಹೇಳಿದರೆ ನಮ್ಮ ಹಳ್ಳಿಯ ಕೃಷಿ ಅಭಿವೃದ್ಧಿಯಲ್ಲಿ ಇದರ ಪಾತ್ರ ದೊಡ್ಡದಾದದ್ದು.
ದೊಡ್ಡದಾದ ಸರ್.
ಹಾಂ
ಅದರ ಜೊತೆಗೆ ಹೈನುಗಾರಿಕೆ ಇರ್ಬೋದು, ಆಡು ಸಾಕಾಣಿಕೆ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಇವುಗಳಿಗೆ ಭಾಳಷ್ಟು ಬೇಡಿಕೆ ಇದೆ ನಮ್ಮ ಜಿಲ್ಲೆಯಲ್ಲಿ ಸರ್.
ಹ್ಮ್ ಪ್ರತಿ ವರ್ಷವೂ ಕೂಡ ಇದಕ್ಕೆ ಯೋಜನೆಯನ್ನು ಬೇರೆ ಬೇರೆ ಕಡೆಗೆ ವಿಸ್ತರಿಸ್ತಾ ಇರ್ತಾರೆ ಅಲ್ವಾ? ಅಂತ ಹೇಳಿದರೆ ಬೇರೆ ಬೇರೆ ಹೊಸ ಹೊಸ ಘಟಕಗಳನ್ನು ಸ್ಥಾಪನೆ ಮಾಡಲಿಕ್ಕೆ, ಇದರಿಂದಾಗಿ ಉದ್ಯೋಗದಲ್ಲಿ ಅಂತ ಹೇಳಿದರೆ ಸ್ವ ಉದ್ಯೋಗ ಮಾಡುವವರ ಅವರಿಗೆ ಇದರಲ್ಲಿ ಏನಾದರೂ ಕೂಡ ಅವಕಾಶಗಳಿದ್ದಾವೆ?
ಇದೆ, ಅವಕಾಶ ಇದೆ ಸರ್.
ಹ್ಮ್ ಈಗ ಇದಲ್ಲದೆ ಈಗ ನ್ಯಾಷನಲ್ ರೂರಲ್ ಲೈವ್ಲಿಹುಡ್ ಮಿಷನ್ ಅಥವಾ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಅಂತ ಹೇಳಿ ಈ ಯೋಜನೆ ಯಾವ ಥರದ್ದು?
ಹೌದು, ಇದು ಕೂಡ ಒಂದು ಗ್ರಾಮೀಣ ಭಾಗದ ಜನರನ್ನು ಸ್ವ ಉದ್ಯೋಗಕ್ಕೆ ಪ್ರೋತ್ಸಾಹಿಸುವಂಥದ್ದು, ಆಮೇಲೆ ಗ್ರಾಮೀಣ ಜನರನ್ನು ಸಂಘಟಿಸಲಿಕ್ಕೆ ಇರುವಂತಹ ಒಂದು ಯೋಜನೆ ಎರಡು ಸಾವಿರದ ಹನ್ನೊಂದರಲ್ಲಿ ಪ್ರಾರಂಭವಾಗಿದೆ.
ಹ್ಮ್
ಭಾಳಷ್ಟು ವೇಗವಾಗಿ ಮತ್ತು ಉತ್ತಮ ರೀತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೂಡ ನಡೀತಾ ಇದೆ ಇದು.
ಹ್ಮ್
ಇದರ ಮುಖಾಂತರ ಸ್ವಸಹಾಯ ಸಂಘಗಳ ರಚನೆ ಮಾಡಿ ಅವರಲ್ಲಿ ಒಂದು ಉಳಿತಾಯ ಪ್ರವೃತ್ತಿಯನ್ನು ಮೈಗೂಡಿಸಿಕೊಳ್ಳಲಿಕ್ಕೆ ಅವಕಾಶ ಇದೆ. ಅದರ ಜೊತೆಗೆ ಅವರು ಯಾವುದಾದ್ರೂ ಒಂದು ಚಟುವಟಿಕೆಗಳನ್ನು ಕೈಗೊಂಡು ಸ್ವಸಹಾಯ ಸಂಘಗಳ ಮೂಲಕ ಗ್ರಾಮೀಣ ಉತ್ಪನ್ನಗಳನ್ನು ತಯಾರಿ ಮಾಡ್ಬೋದು, ಕೃಷಿಯನ್ನು ಕೂಡ ಮಾಡಲಿಕ್ಕೆ ಅವಕಾಶ ಇದೆ, ಹೈನುಗಾರಿಕೆ ಮಾಡಲಿಕ್ಕೂ ಅವಕಾಶ ಇದೆ. ಮನೆಯಲ್ಲಿ ಹೋಮ್ ಪ್ರಾಡಕ್ಟ್ಗಳನ್ನು ಕೂಡ ಮಾಡಿ ಅವರು ಅವರ ಆದಾಯವನ್ನು ಹೆಚ್ಚಿಸ್ಕೊಳ್ಬೋದು, ಮಾರಾಟ ಮಾಡಿ ಮಾಡ್ಬೋದು.
ಹ್ಮ್
ಅದರ ಜೊತೆಗೆ ಮಾರುಕಟ್ಟೆ ವ್ಯವಸ್ಥೆಯನ್ನು ಕೂಡ ಈ ಸರ್ಕಾರದಿಂದಲೇ ಮಾಡ್ತಾರೆ.
ಹ್ಮ್
ಗ್ರಾಮೀಣ ಪ್ರದೇಶದ ಸ್ವಸಹಾಯ ಸಂಘಗಳಿಂದ ತಯಾರಾದಂಥ ವಸ್ತುಗಳನ್ನು ಮಾರಾಟ ಮಾಡಲಿಕ್ಕೆ ಹಳ್ಳಿ ಸಂತೆಗಳನ್ನು ಕೂಡ ಏರ್ಪಾಡು ಮಾಡಲಾಗ್ತಾ ಇದೆ.
ಇದರಲ್ಲಿ ವೈಯಕ್ತಿಕವಾಗಿ ಭಾಗವಹಿಸಲಿಕ್ಕೆ ಅದೇ ರೀತಿಯಲ್ಲಿ ಸ್ವಸಹಾಯ ಸಂಘಗಳನ್ನು ಮಾಡಿಯೇ ಭಾಗವಹಿಸಬೇಕು ಅಂತ ಉಂಟಾ ಹೇಗೆ?
ಸ್ವಸಹಾಯ ಸಂಘಗಳ ಮೂಲಕವೇ ಭಾಗವಹಿಸಲಿಕ್ಕೆ ಇಲ್ಲ ಇದರಲ್ಲಿ ಅವಕಾಶ ಇರುವಂಥದ್ದು.
ಹ್ಞೂ ಅವರು ಸಂಘ ಮಾಡಬೇಕಿದ್ರೆ ಯಾವ ರೀತಿಯಲ್ಲಿ ಅದನ್ನು ತಗೊಂಡು ಮುಂದುವರಿಬೇಕು?
ಇದಕ್ಕೆ ಎನ್ ಆರ್ ಎಲ್ ಎಮ್ಗೆ ಸಂಬಂಧಪಟ್ಟಂತೆ ಗ್ರಾಮ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಅದರದ್ದೇ ಆದ ಸಿಬ್ಬಂದಿಗಳಿದ್ದಾರೆ.
ಹ್ಮ್
ಆ ಸಿಬ್ಬಂದಿಗಳು ಅಲ್ಲಿ ಗ್ರಾಮ ಮಟ್ಟದಲ್ಲಿ ಹೋಗಿ ಒಕ್ಕೂಟಗಳನ್ನು ರಚನೆ ಮಾಡ್ತಾರೆ, ಸ್ವಸಹಾಯ ಸಂಘಗಳನ್ನು ಕೂಡ ರಚನೆ ಮಾಡ್ತಾರೆ, ಅವರಿಗೆ ಅಗತ್ಯವಿರುವಂತಹ ತರಬೇತಿಗಳನ್ನು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ಅವ್ರು ಯಾವುದರಲ್ಲಿ ಆಸಕ್ತಿ ಇದೆ, ಟೈಲರಿಂಗ್ ಇರ್ಬೋದು, ಹಪ್ಪಳ ಸಂಡಿಗೆ ತಯಾರಿ ಇರ್ಬೋದು, ಅಥವಾ ಕರಕುಶಲ ವಸ್ತುಗಳ ತಯಾರಿ ಇರ್ಬೋದು, ಅಥವಾ ಏನಾದರೂ ಸಿದ್ಧ ಉಡುಪುಗಳ ತಯಾರಿ ಇರ್ಬೋದು, ಹಾಳೆ ತಟ್ಟೆಯ ತಯಾರಿ ಇರ್ಬೋದು, ಕೈಮಗ್ಗದ ವಸ್ತುಗಳಿರ್ಬೋದು, ಬುಟ್ಟಿ ತಯಾರಿಕೆ ಇರ್ಬೋದು, ಇಂಥ ಎಲ್ಲ ಚಟುವಟಿಕೆಗಳಿಗೆ ಪೂರಕವಾದಂತಹ ತಾಂತ್ರಿಕ ನೆರವು, ಆಮೇಲೆ ಅವರ ಸಂಘಗಳ ರಚನೆ, ಬ್ಯಾಂಕ್ ಖಾತೆಗಳನ್ನು ತೆರೆಯುವಂಥದ್ದು, ಲೋನ್ ಪಡೆಯುವಂಥದ್ದು, ಸಬ್ಸಿಡಿ ಪಡೆಯುವಂಥ ಎಲ್ಲವನ್ನು ತರಬೇತಿ ನೀಡಲಿಕ್ಕೆ ಸಿಬ್ಬಂದಿಗಳಿದ್ದಾರೆ.
ಹ್ಮ್
ಅವರೇ ಇವರಿಗೆ ಸಹಕಾರ ನೀಡ್ತಾರೆ.
ಈಗ ಒಂದು ಸಂಘದಿಂದ ಮಾಡುವಂಥ ಒಂದು ವ್ಯವಸ್ಥೆ ಜೊತೆಗೆ ಇದು ಸ್ವ ಉದ್ಯೋಗವನ್ನು ಮಾಡುವಂಥ ವ್ಯವಸ್ಥೆ ಆಗುವಾಗ ಅವರಿಗೆ ಸ್ವಲ್ಪ ಈ ಬುಕ್ ಕೀಪಿಂಗ್ ಬಗ್ಗೆಯೋ ಅಥವಾ ಇದಕ್ಕೆಲ್ಲ ಬೇರೆ ಮಾರ್ಕೆಟಿಂಗ್ ಬಗ್ಗೆಯೋ ಜ್ಞಾನ ಬೇಕಾಗ್ತದೆ. ಇದನ್ನು ಮಾಡುವಂಥ ವ್ಯವಸ್ಥೆ ಹೇಗೆ?
ಇದಕ್ಕೆ ಕೂಡ ತರಬೇತಿಗಳನ್ನು ಮಾಡ್ತಾರೆ. ತಾಲೂಕು ಮಟ್ಟದಲ್ಲಿ ತರಬೇತಿಗಳನ್ನು ಆಯೋಜಿಸಲಾಗ್ತದೆ. ಯೂಟ್ಯೂಬ್ ಮೂಲಕ ಕೂಡ ತರಬೇತಿಗಳನ್ನು ಕೊಡ್ತಾರೆ. ಆಮೇಲೆ ಗ್ರಾಮೀಣ ಮಟ್ಟದಲ್ಲಿ ಕೂಡ ಅದಕ್ಕೆ ಸೂಪರ್ವೈಸರ್ಗಳು, ಮ್ಯಾನೇಜರ್ಗಳು, ಎಮ್ ಬಿ ಕೆಗಳು ಅಂದರೆ ಮುಖ್ಯ ಪುಸ್ತಕ ಬರಹಗಾರರು ಅಂತ, ಮಾಸ್ಟರ್ ಬುಕ್ ಕೀಪರ್ಸ್ ಅಂತ ಕೂಡ ಸರ್ಕಾರದಿಂದ ನೇಮಕವಾಗಿದ್ದಾರೆ. ಅವರುಗಳು ಈ ಎಲ್ಲ ಕಾರ್ಯಕ್ರಮಗಳ ಉಸ್ತುವಾರಿಯನ್ನು ನೋಡ್ಕೊಳ್ತಾ ಇದ್ದಾರೆ.
ಈಗ ಈ ರೀತಿಯ ಸ್ವಸಹಾಯ ಸಂಘಗಳಲ್ಲಿ ಭಾಗವಹಿಸಬೇಕಿದ್ರೆ ಇಷ್ಟು ಜನ ಇರಬೇಕು ಹೀಗೆ ಅಂತ ಏನಾದರೂ ಉಂಟಾ ಹೇಗೆ?
ಅದಕ್ಕೆ ಮಾನದಂಡಗಳಿದೆ.
ಹ್ಞೂ
ಕನಿಷ್ಠ ಆರಕ್ಕಿಂತ ಜಾಸ್ತಿ ಜನ ಇರಬೇಕಾಗುತ್ತೆ ಒಂದು ಸ್ವಸಹಾಯ ಸಂಘದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅವರು ಆ ಸಂಘ ಆ್ಯಕ್ಟಿವ್ ಆಗಿರಬೇಕಾಗತ್ತೆ.
ಹ್ಞೂ ಈಗ ಅವರು ಒಂದೇ ಥರದ ಪ್ರಾಡಕ್ಟನ್ನು ಮಾಡಬೇಕೋ ಬೇರೆ ಬೇರೆ ಥರದ್ದನ್ನು ಮಾಡಿ ಮಾರುವಂಥ ಅವಕಾಶಗಳುಂಟಾ?
ಇಲ್ಲ, ಅವರ ಆಸಕ್ತಿಯ ಮೇಲೆ ಬೇರೆ ಬೇರೆ ಪ್ರಾಡಕ್ಟ್ಗಳನ್ನು ಮಾಡ್ಬೋದು ಅಥವಾ ಒಂದೇ ಪ್ರಾಡಕ್ಟನ್ನು ಮಾಡಲಿಕ್ಕೆ ಕೂಡ ಅವಕಾಶ ಇದೆ.
ಅವಕಾಶ ಇದೆ. ಇದಕ್ಕೆ ಸಾಲ ವ್ಯವಸ್ಥೆ ಏನಾದರೂ ಉಂಟಾ?
ಇದೆ.
ಹ್ಞೂ
ಸರ್ಕಾರದ ಮುಖಾಂತರ ರಾಷ್ಟ್ರೀಕೃತ ಬ್ಯಾಂಕ್ಗಳು ಈ ಸಾಲದ ವ್ಯವಸ್ಥೆ ನೀಡ್ತಾ ಇದ್ದಾರೆ.
ಹಾಂ. ಇದಲ್ಲದೆ ಈಗ ಇತ್ತೀಚಿನ ದಿನಗಳಲ್ಲಿ ಮತ್ತು ಈಗಲೂ ಕೂಡ ಸ್ವಚ್ಛತೆ ಅನ್ನುವಂಥದ್ದು ಒಂದು ಬಹಳ ಮುಖ್ಯವಾದಂಥ ಒಂದು ಕಲ್ಪನೆ. ಈಗ ಏನು ನಾವು ಗಾಂಧಿ ಜಯಂತಿ ಬರ್ತಾ ಇದೆ, ಅಷ್ಟಾಗುವಾಗ ಸ್ವಚ್ಛತೆಯ ಬಗ್ಗೆ ಹೆಚ್ಚು ನಾವು ಆದ್ಯತೆಯನ್ನು ಕೊಡ್ತೇವೆ. ಸ್ವಚ್ಛತೆಯ ಬಗ್ಗೆ ಈ ನಿಮ್ಮ ತಾಲೂಕು ಪಂಚಾಯತಿಂದ ಏನಾದರೂ ಕೂಡ ಕಾರ್ಯಕ್ರಮಗಳನ್ನು ಕೈಗೊಳ್ಳುವಂಥದ್ದುಂಟಾ?
ಅದು ಪ್ರತಿ ವರ್ಷ ಅಕ್ಟೋಬರ್ ಎರಡು ಗಾಂಧಿ ಜಯಂತಿಯಂದು ಸ್ವಚ್ಛತೆಯ ಸಲುವಾಗಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೇವೆ.
ಹ್ಞೂ
ಈ ವರ್ಷ ಕೂಡ ಅಕ್ಟೋಬರ್ ಎರಡಕ್ಕಿಂತ ಮುಂಚಿತವಾಗಿ ಅಂದರೆ ಸೆಪ್ಟೆಂಬರ್ ಹದಿನೇಳರಿಂದ ಅಕ್ಟೋಬರ್ ಎರಡರವರೆಗೆ ಒಂದು ಸ್ವಚ್ಛತಾ ಪಾಕ್ಷಿಕವನ್ನು ಸರ್ಕಾರದ ನಿರ್ದೇಶನದಂತೆ ಆಚರಣೆ ಮಾಡ್ತಾ ಇದ್ದೇವೆ. ಗ್ರಾಮೀಣ ಪ್ರದೇಶದಲ್ಲಿ ಸ್ವಚ್ಛತೆಯ ಬಗ್ಗೆ ಜಾಗೃತಿ ಮೂಡಿಸುವಂಥದ್ದು, ಸ್ವಚ್ಛತಾ ಕಾರ್ಮಿಕರಿಗೆ ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸುವಂಥದ್ದು, ಗಿಡ ನೆಡುವಂತಹ ಕಾರ್ಯಕ್ರಮ ಇರ್ಬೋದು, ಹೀಗೆ ಬಹಳಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅಕ್ಟೋಬರ್ ಎರಡಕ್ಕೆ ಅದು ಸಮಾರೋಪಗೊಳ್ತಾ ಇದೆ.
ಹ್ಞೂ ಇದರಲ್ಲೆಲ್ಲ ಗ್ರಾಮೀಣ ಭಾಗದ ಜನರು ಒಳ್ಳೆ ರೀತಿಯಲ್ಲಿ ಭಾಗವಹಿಸುವಂಥದ್ದನ್ನು ನೀವು ಕಂಡಿದ್ದೀರಾ ಹೇಗೆ?
ಗ್ರಾಮೀಣ ಪ್ರದೇಶದಲ್ಲಿ ಉತ್ತಮ ರೀತಿಯ ಸ್ಪಂದನೆ ಇದೆ ಸರ್.
ಸ್ಪಂದನೆ ಇದೆ.
ಇದೆ.
ಒಳ್ಳೆಯದು ಮಹೇಶ್ ಅಂಬೇಕಲ್ ಅವರೇ, ಮುಖ್ಯವಾಗಿ ತಾಲೂಕು ಪಂಚಾಯತಿಯ ಮೂಲಕ ಯಾವ್ಯಾವ ಯೋಜನೆಗಳೆಲ್ಲ ಮುಖ್ಯವಾಗಿ ಜಾರಿಗೊಳ್ತಾ ಇದೆ, ಅದನ್ನು ಯಾವ ರೀತಿಯಲ್ಲಿ ಗ್ರಾಮೀಣ ಅಭಿವೃದ್ಧಿಗೆ ಪೂರಕವಾಗಿ ಬಳಸ್ಕೊಳ್ಬಹುದು ಅನ್ನೋದರ ಮಾಹಿತಿಯನ್ನು ನೀವು ನೀಡಿದ್ದೀರಿ. ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.